ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಹಲಸಿನ ಎಲೆಯನ್ನು ಉಪಯೋಗಿಸ್ಕೊಂಡು ಮೂಡೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಹಬ್ಬದ ದಿನಗಳಲ್ಲಿ, ವಿಶೇಷವಾಗಿ ಕೃಷ್ಣಾಷ್ಟಮಿ ಮತ್ತು ಚೌತಿ ಹಬ್ಬದ ದಿನಗಳಲ್ಲಿ ಮಾಡ್ತಾರೆ. ನಾವು ಇಡ್ಲಿಯನ್ನೆಲ್ಲ ಯಾವ ರೀತಿ ಮಾಡ್ತೇವೋ ಅದೇ ಹಿಟ್ಟನ್ನು ಉಪಯೋಗಿಸ್ಕೊಂಡು ಹಲಸಿನ ಎಲೆಯಲ್ಲಿ ಮೂಡೆ ಮಾಡಿ ಈ ರೆಸಿಪಿನ ಮಾಡ್ತೀವಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಆಗಿ ಸಾಂಬಾರು ಮತ್ತು ಚಟ್ನಿ ಮಾಡ್ತಾರೆ. ಬನ್ನಿ ನೋಡುವ ಈ ರೆಸಿಪಿ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನಿಲ್ಲಿ ಕಾಲು ಕೆ ಜಿ ಅಳತೆಯ ಲೋಟದಲ್ಲಿ ಅರ್ಧದಷ್ಟು ಉದ್ದಿನ ಬೇಳೆನ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನಂತರ ಒಂದು ಸ್ಪೂನಷ್ಟು ಮೆಂತೆಯನ್ನು ಹಾಕಿ ಅದನ್ನೊಂದು ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ತೊಳ್ಕೋಬೇಕು. ನಂತರ ಅದನ್ನು ಒಂದು ಆರರಿಂದ ಏಳು ಗಂಟೆಯಷ್ಟು ಹೊತ್ತು ನೆನೆಲಿಕ್ಕೆ ಬಿಡಬೇಕು. ನಂತರ ಅದೇ ಲೋಟದಲ್ಲಿ ಅರ್ಧದಷ್ಟು ದಪ್ಪ ಅವಲಕ್ಕಿ ತಗೊಳ್ತಾ ಇದ್ದೇನೆ. ನೀವು ಪೇಪರ್ ಅವಲಕ್ಕಿ ತಗೊಳ್ಳೋದಾದರೆ ನೆನೆಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಇದನ್ನು ಕೂಡ ಚೆನ್ನಾಗಿ ಒಂದು ಎರಡರಿಂದ ಮೂರು ಸಲ ತೊಳ್ಕೊಳ್ಳಿ, ಯಾಕಂದರೆ ಧೂಳು ಮತ್ತು ಕಸ ಎಲ್ಲ ಇರೋದ್ರಿಂದ ಚೆನ್ನಾಗಿ ತೊಳ್ಕೊಳ್ಬೇಕು. ನಂತರ ಇದನ್ನು ಕೂಡ ಸೆಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಆರರಿಂದ ಏಳು ಗಂಟೆ ನೆನೆಸಿಡಬೇಕು. ಈಗ ನೋಡಿ, ಅದೇ ಲೋಟದಲ್ಲಿ ಎರಡು ಲೋಟದಷ್ಟು ಇಡ್ಲಿ ರವೆ ತಗೊಳ್ತಾ ಇದ್ದೇನೆ. ಅದನ್ನು ಸೆಪ್ರೇಟಾಗಿ ಒಂದು ಪಾತ್ರೆಗೆ ಹಾಕಬೇಕು. ಇದನ್ನು ಜಾಸ್ತಿ ಹೊತ್ತು ನೆನೆಸೋ ಅಗತ್ಯ ಇಲ್ಲ. ರುಬ್ಲಿಕ್ಕೆ ಇರುವ ಹತ್ತು ನಿಮಿಷ ಮುಂಚೆ ಚೆನ್ನಾಗಿ ತೊಳ್ಕೊಂಡು ಹತ್ತು ನಿಮಿಷ ನೆನೆದ್ರೆ ಸಾಕಿದು. ಕೆಲವರು ಡೈರೆಕ್ಟಾಗಿ ಹಾಗೂ ಹಾಕ್ತಾರೆ. ಇದನ್ನು ನೋಡಿ, ಈ ರೀತಿ ನೀರು ಹಾಕಿ ತೊಳೆದು ಸ್ವಲ್ಪ ಹೊತ್ತು ಬಿಟ್ಟಾಗ ರವೆ ಎಲ್ಲ ಅಡಿಯಲ್ಲಿ ಊರ್ಕೊಂಡಿರುತ್ತಲ್ಲ, ಆವಾಗ ಈ ನೀರನ್ನು ಬಸಿಬೇಕು. ನಂತರ ಒಂದು ಹತ್ತು ನಿಮಿಷ ನೆನೆ ಹಾಕಿ ಆರು ಗಂಟೆ ನಂತರ ನೋಡಿ ಅವಲಕ್ಕಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಇದರ ಮೇಲಿನ ನೀರನ್ನು ಸೋಸಿ ಇಟ್ಕೋಬೇಕು. ಇಲ್ಲಿ ಉದ್ದಿನ ಬೇಳೆನೂ ಅಷ್ಟೇ, ಇದನ್ನೊಂದು ಎರಡು ಸಲ ತೊಳ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಎರಡು ಸಲ ರುಬ್ತಾ ಇದ್ದೀನಿ. ಅದಕ್ಕೆ ಅರ್ಧದಷ್ಟು ಮಾತ್ರ ಮಿಕ್ಸಿ ಜಾರಿಗೆ ಹಾಕಿ ಅರ್ಧದಷ್ಟು ನಂತರ ರುಬ್ಬೋದಕ್ಕೆ ಇಟ್ಟಿದ್ದೀನಿ. ಅವಲಕ್ಕಿಯನ್ನು ಅಷ್ಟೇ ಈ ರೀತಿ ಹಿಂಡಿ ಬಿಟ್ಟು ಹಾಕಬೇಕು. ಅರ್ಧದಷ್ಟು ಹಾಕಿದರೆ ಸಾಕು. ಈ ಉಳಿದಿರೋ ಅವಲಕ್ಕಿನ ನೆಕ್ಸ್ಟ್ ಉದ್ದಿನ ಬೇಳೆ ರುಬ್ಬಬೇಕಾದ್ರೆ ಹಾಕ್ತೇನೆ. ನಂತರ ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ರುಬ್ಕೋಬೇಕು. ನೋಡಿ, ಈ ರೀತಿ ಸಾಫ್ಟಾಗಿ ರುಬ್ಕೋಬೇಕು. ಅದಕ್ಕೆ ನಂತರ ಅದೇ ಉದ್ದಿನ ಹಿಟ್ಟಿಗೆ ಈ ನೆನೆಸಿರುವಂಥ ಇಡ್ಲಿ ರವೆಯನ್ನು ಈ ರೀತಿ ನೀರು ಬಸಿದ್ಬಿಟ್ಟು ಚೆನ್ನಾಗಿ ಹಿಂಡಿ ಹಾಕಬೇಕು. ನೀರಿನ ಅಂಶ ಜಾಸ್ತಿ ಇರಬಾರ್ದು, ಆವಾಗ ಹಿಟ್ಟು ತುಂಬ ನೀರಾಗಿಬಿಡ್ತದೆ. ಈ ರೀತಿ ಅರ್ಧ ವಾಸಿಯಷ್ಟು ಹಾಕ್ತಾಯಿದ್ದೀನಿ. ಡೈರೆಕ್ಟ್ ಹಾಕ್ಬೋದು, ಬಟ್ ನಾನಿಲ್ಲಿ ಒಂದೆರಡು ಸಲ ಮಿಕ್ಸಿ ಜಾರಲ್ಲಿ ರುಬ್ಕೊಂಡ್ಬಿಟ್ಟು ಹಾಕ್ತಾಯಿದ್ದೀನಿ. ಆವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತದೆ ಹಿಟ್ಟು. ನೋಡಿ, ಈ ರೀತಿ ಒಮ್ಮೆ ಕೈಯಲ್ಲಿ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ರವೆ ಎಲ್ಲ ಮೇಲ್ಗಡೆ ನಿಂತಿರತ್ತೆ. ಇದನ್ನು ಒಂದು ಅರ್ಧ ನಿಮಿಷದಷ್ಟು ಗ್ರೈಂಡ್ ಮಾಡಿದರೆ ಸಾಕು, ಖಾಲಿ ಮಿಕ್ಸ್ ಆಗೋದಕ್ಕಷ್ಟೇ. ಮತ್ತು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಅದೇ ರೀತಿ ಎರಡನೇ ಬ್ಯಾಚನ್ನು ಕೂಡ ಗ್ರೈಂಡ್ ಮಾಡಿ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಅಡುಗೆ ಸೋಡಾ ಹಾಕ್ತಾ ಇಲ್ಲ, ಮತ್ತು ಉಪ್ಪನ್ನು ಅಷ್ಟೇ ಈಗ ರುಬ್ಬಬೇಕಾದ್ರೆ ಸೇರಿಸ್ತಾ ಇಲ್ಲ, ಫರ್ಮೆಂಟೇಷನ್ ಆದಮೇಲೆ ಹಾಕ್ತೇನೆ.
ನೋಡಿ, ಈ ರೀತಿ ಒಮ್ಮೆ ಎರಡರಿಂದ ಒಂದು ಮೂರು ನಿಮಿಷ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಹುದುಗಿ ಬರ್ತದೆ ಇದು. ನೋಡಿ, ಈ ಹದದಲ್ಲಿದೆ ಇದು. ಫರ್ಮೆಂಟೇಷನ್ ಆದಮೇಲೆ ಸ್ವಲ್ಪ ದಪ್ಪ ಆಗ್ತದೆ ಹಿಟ್ಟು. ಈ ಮಳೆಗಾಲ ಚಳಿಗಾಲದಲ್ಲೆಲ್ಲ ಹಿಟ್ಟು ಸರಿಯಾಗಿ ಹುದುಗಿ ಬರೋದಿಲ್ಲ. ಈ ಹಿಟ್ಟು ಚೆನ್ನಾಗಿ ಹುದುಗಿ ಬರಲಿಕ್ಕೆ ನಾನಿಲ್ಲಿ ಒಂದು ಹಳೆಯ ಕುಕ್ಕರನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ಹತ್ತು ಲೀಟ್ರ್ ಕುಕ್ಕರ್ ಇದು. ಇದಕ್ಕೊಂದು ಎರಡು ಲೀಟ್ರಷ್ಟು ನೀರು ಹಾಕಿ ಮೊದಲೇ ಬಿಸಿ ಮಾಡಿಟ್ಕೋತೀನಿ. ಹೆಚ್ಚು ಬಿಸಿ ಮಾಡಬಾರ್ದು, ಸ್ವಲ್ಪ ಉಗುರು ಬಿಸಿಗಿಂತ ಸ್ವಲ್ಪ ಜಾಸ್ತಿ ಆದರೆ ಸಾಕು. ಕುಕ್ಕರ್ ಅಷ್ಟೇ ಸ್ವಲ್ಪ ಬಿಸಿಯಾಗಿರಲಿ. ನಂತರ ಅದರಲ್ಲಿ ಈ ಪಾತ್ರೆಯನ್ನಿಟ್ಟು ನೋಡಿ, ಮುಚ್ಚಳ ಮುಚ್ಚಿ ಜಸ್ಟ್ ಅದರ ಲಿಡ್ಡನ್ನಾಗಿ ಮುಚ್ತಾ ಇದ್ದೇನೆ. ಇದನ್ನೊಂದು ಎಂಟರಿಂದ ಹತ್ತು ಗಂಟೆ ಫರ್ಮೆಂಟೇಷನ್ಗೆ ಬಿಡಬೇಕು. ನಂತರ ನಾನಿಲ್ಲಿ ಹಲಸಿನ ಎಲೆಗಳನ್ನು ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಒಂದು ಬಟ್ಟೆಯಲ್ಲಿ ಒರೆಸಿ ಇಟ್ಕೊಂಡಿದ್ದೀನಿ. ನೋಡಿ, ಒಂದೇ ಸೈಜಿನ ನಾಲ್ಕು ನಾಲ್ಕು ಎಲೆಗಳನ್ನು ಸೆಟ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಇದನ್ನೆಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೋಬೇಕು. ನಂತರ ನೋಡಿ, ಇಲ್ಲಿ ತೆಂಗಿನ ಗರಿಯಿಂದ ಮಾಡಿದ ಕಡ್ಡಿ ಇದು ಎರಡೆರಡು ಇಂಚು ಉದ್ದಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮೂಡೆ ಕಟ್ಟಲಿಕ್ಕೆ ಬೇಕಾಗ್ತದೆ. ನಂತರ ನೋಡಿ, ಎರಡು ಎಲೆನ ಮೊದಲಿಗೆ ತಗೊಂಡು ಈ ರೀತಿ ಅಪೋಸಿಟ್ ಡೈರೆಕ್ಷನಲ್ಲಿ ಇಟ್ಟು ಒಂದು ಕಡ್ಡಿಯಿಂದ ಚುಚ್ಚಬೇಕು. ನೋಡಿ, ಈ ರೀತಿ. ನಂತರ ಇನ್ನೊಂದು ಎಲೆನ ಅದರ ಪಕ್ಕದಲ್ಲೇ ಇಟ್ಟು ಈ ರೀತಿ ಚುಚ್ಚಬೇಕು. ನಾನು ಮಾಡ್ತಾ ಇದ್ದೀನಿಲ್ಲ ಇದೇ ಥರ. ಇದೇ ಥರ ನೋಡಿ, ನಾಲ್ಕು ಎಲೆನ ಒಂದಕ್ಕೊಂದು ಆಪೋಸಿಟ್ ಡೈರೆಕ್ಷನಲ್ಲಿ ಇಟ್ಟು ಕಡ್ಡಿಯಿಂದ ಈ ರೀತಿ ಚುಚ್ಕೊಂಡು ಇಡಬೇಕು. ಇದು ಬೇಸ್ ಇದ್ರದ್ದು. ಇವಾಗ ನೆಕ್ಸ್ಟು ಅದರ ಸೈಡನ್ನು ನೋಡಿ ಯಾವ ರೀತಿ ಫೋಲ್ಡ್ ಮಾಡಬೇಕು ಅಂತೇಳಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಬೇಕು, ಎಲ್ಲೂ ಗ್ಯಾಪ್ ಬಿಡಬಾರ್ದು, ಇಲ್ಲಾಂದರೆ ಹಿಟ್ಟೆಲ್ಲ ಆಚೆ ಬರ್ತದೆ. ನಾವು ಎಲೆ ಎಲ್ಲ ಕೊಯ್ದು ಕ್ಲೀನ್ ಮಾಡಿದ ನಂತರ ಅಟ್ಲೀಸ್ಟ್ ಒಂದು ದಿನ ಹಾಗೆ ಬಿಡಬೇಕು. ಯಾಕಂದರೆ ಎಲೆ ಸ್ವಲ್ಪ ಬಾಡಿದರೆ ಮಾತ್ರ ಈ ರೀತಿ ಕಡ್ಡಿ ಚುಚ್ಚಬೇಕಾದ್ರೆ ಸೀಳೋದಿಲ್ಲ. ನೀವು ತಕ್ಷಣಕ್ಕೆ ಮಾಡೋದಾದರೆ ಈ ರೀತಿ ಚುಚ್ಚಬೇಕಾದ್ರೆ ಎಲೆ ಹರಿದೋಗೋ ಚಾನ್ಸಸ್ ಇರ್ತದೆ. ನೋಡಿ, ಸುತ್ತಲೂ ಈ ರೀತಿ ಕವರ್ ಮಾಡ್ಕೊಳ್ಬೇಕು. ಹಿಟ್ಟು ಎಲ್ಲೂ ಆಚೆ ಬರದಾಗೆ ಈ ರೀತಿ ಕಡ್ಡಿಯಿಂದ ಚುಚ್ಚಬೇಕು. ಇದೇ ರೀತಿ ಎಲ್ಲ ಎಲೆಗಳನ್ನು ಜೋಡಿಸಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಒಂದು ದಿನ ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಹಿಟ್ಟು ಹುದುಗಿದ ನಂತರ ತಕ್ಷಣಕ್ಕೆ ತಿಂಡಿ ರೆಡಿ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಕವರ್ ಆಗಿದೆ ಅಂತೇಳಿ. ಹತ್ತು ಮೂಡೆ ರೆಡಿಯಾಗಿದೆ ಇಲ್ಲಿ. ಇದನ್ನು ಫರ್ಮೆಂಟೇಷನ್ಗಿಟ್ಟು ಹತ್ತು ಗಂಟೆ ಕಳೆದಿದೆ. ಈಗ ತೆಗಿತಾ ಇದ್ದೀನಿ ಇದನ್ನು. ನೋಡಿ, ಎಷ್ಟು ಚೆನ್ನಾಗಿ ಹುದುಗಿ ಬಂದಿದೆ ಅಂತೇಳಿ. ಹಿಟ್ಟನ್ನು ಸ್ವಲ್ಪ ದಪ್ಪ ಆಗಿದೆ. ಹಿಟ್ಟನ್ನು ಹುದುಗಿಸಲಿಕ್ಕೆ ಕುಕ್ಕರಲ್ಲೇ ಇಡಬೇಕಾಗಿಲ್ಲ. ದಪ್ಪ ತಳದ ಯಾವುದಾದ್ರೂ ದೋಸೆ ಕಾವಲಿದ್ದರೆ ಅದನ್ನು ಬಿಸಿ ಮಾಡಿಕೊಂಡು ಅದರ ಮೇಲೆ ಒಂದು ಪ್ಲೇಟ್ ಇಟ್ಟು ನಂತರ ಈ ಹಿಟ್ಟಿನ ಪಾತ್ರೆಯನ್ನು ಇಡ್ಬೋದು. ಆವಾಗಲೂ ಚೆನ್ನಾಗಿ ಹಿಟ್ಟು ಹುದುಗಿ ಬರ್ತದೆ. ನೋಡಿ, ಇವಾಗ ನಾನು ಅದಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಸೇರಿಸ್ತಾ ಇದ್ದೀನಿ. ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಹಿಟ್ಟು ನೋಡಿ ಈ ಹದದಲ್ಲಿದೆ.
ನಂತರ ಈ ಮೂಡೆಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನೆಲ್ಲ ಒಂದು ಸಲ ಈ ರೀತಿ ನೀರಿಗೆ ಮುಳುಗಿಸಿ ನೋಡಿ, ಈ ರೀತಿ ನೀರನ್ನು ಚೆನ್ನಾಗಿ ತೆಗಿಬೇಕು. ಯಾಕಂತೇಳಿದರೆ ಈ ರೀತಿ ಮಾಡೋದ್ರಿಂದ ಹಿಟ್ಟೆಲ್ಲ ಅಂಟ್ಕೊಳ್ಳೋದಿಲ್ಲ ಎಲೆಗೆ. ಇದನ್ನು ನಾವು ಯಾವಾಗ ಹಿಟ್ಟು ಹಾಕ್ತೀವೋ ಅದರ ಮುಂಚೆ ಮಾಡ್ಕೋಬೇಕು. ನಂತರ ನೋಡಿ, ಒಂದು ಬದಿಯ ಎಲೆಯನ್ನು ಈ ರೀತಿ ಫೋಲ್ಡ್ ಮಾಡಿ ಅದಕ್ಕೆ ಮುಕ್ಕಾಲು ವಾಸಿಯಷ್ಟು ಹಿಟ್ಟು ಹಾಕಿದರೆ ಸಾಕು. ಯಾಕಂದರೆ ಬೆಂದ ನಂತರ ಸ್ವಲ್ಪ ಮೇಲೆ ಬರ್ತದೆ. ನಾನಿಲ್ಲಿ ಹತ್ತು ನಿಮಿಷ ಮುಂಚೆಯೇ ಇಡ್ಲಿ ಪಾತ್ರೆಗೆ ನೀರು ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಅದರಲ್ಲಿ ಈ ಮೂಡೆಗಳನ್ನು ಇಟ್ಟು ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ತನಕ ಆದರೂ ಬೇಯಬೇಕಿದು. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಬೇಕು. ಮೂವತ್ತು ನಿಮಿಷ ನಂತರ ಸ್ಟವ್ ಆಫ್ ಮಾಡಿ ಒಂದು ಐದು ನಿಮಿಷ ಆದ ನಂತರ ನಾನು ಇದನ್ನು ತೆಗಿತಾ ಇದ್ದೇನೆ. ನೋಡಿ, ಮೂಡೆ ರೆಡಿಯಾಗಿದೆ. ಇದನ್ನು kottige, ಕೊಟ್ಟೆ ಅಂತಲೂ ಕರೀತಾರೆ. ಈ ಕಡ್ಡಿಗಳನ್ನೆಲ್ಲ ನೋಡಿ ನಾವು ನೆಕ್ಸ್ಟ್ ಟೈಮ್ ಕೂಡ ಯೂಸ್ ಮಾಡ್ಕೋಬೋದು. ಚೆನ್ನಾಗಿ ತೊಳ್ಕೊಂಡು ಒಣಗಿಸಿ ಇಟ್ಕೊಂಡ್ರೆ ನಾವು ಪ್ರತಿ ಸಾರಿ ಮಾಡುವಾಗ ಯೂಸ್ ಮಾಡ್ಕೋಬೋದು ಆ ಕಡ್ಡಿಗಳನ್ನು. ನೋಡಿ, ಈ ಎಲೆಯಿಂದ ಎಷ್ಟು ಚೆನ್ನಾಗಿ ಬಿಟ್ಟು ಕೊಡ್ತಾ ಇದೆ ಅಂತೇಳಿ. ಈ ಹಲಸಿನ ಎಲೆಯಲ್ಲಿ ಮಾಡೋದ್ರಿಂದ ಅದರ ಘಮ ಕೂಡ ತುಂಬ ಚೆನ್ನಾಗಿರ್ತದೆ. ನೋಡಿ, ನೋಡಿದ್ರೇ ಗೊತ್ತಾಗ್ಬೋದು ಎಷ್ಟು ಸಾಫ್ಟಾಗಿದೆ ಅಂತೇಳಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ತರಕಾರಿ ಸಾಂಬಾರು ಮತ್ತು ಚಟ್ನಿ. ಈ ಸಾಂಬಾರು ರೆಸಿಪಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗ್ತದೆ ಅಂತೇಳಿ ಸಾಂಬಾರು ರೆಸಿಪಿನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.